ಇನ್ನು ನಾಡಿನೆಲ್ಲೆಡೆ ಮಕರ ಸಂಕ್ರಾಂತಿ ಹಬ್ಬದ ಸಂಭ್ರಮ ಇದೆ. ಅದರಲ್ಲೂ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಇವತ್ತು ಚಮತ್ಕಾರಕ್ಕೆ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಯಾಕಂದ್ರೆ ವರ್ಷಕ್ಕೊಮ್ಮೆ ಅಪರೂಪಕ್ಕೆ ಸಿಗುವಂತಹ ದೃಶ್ಯ ಇದು. ಸೊ ನಾಡಿನೆಲ್ಲೆಡೆ ಮಕರ ಸಂಕ್ರಾಂತಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಗವಿಗಂಗಾಧರೇಶ್ವರನಿಗೆ ಸೂರ್ಯರಶ್ಮಿ ಸ್ಪರ್ಶಕ್ಕೆ ಕ್ಷಣಗಣನೆ ಶುರುವಾಗಿದೆ. ಸೂರ್ಯದೇವನ ಚಮತ್ಕಾರ ನೋಡೋದಕ್ಕೆ ಜನ ಕಾತರರಾಗಿದ್ದಾರೆ. ಮುಂಜಾನೆ 5 ಗಂಟೆಯಿಂದಲೇ ಶಿವನಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗ್ತಾ ಇದೆ. ಇನ್ನು ಮಧ್ಯಾಹ್ನ 12 ಗಂಟೆವರೆಗೆ ದೇವರ ದರ್ಶನಕ್ಕೆ ಅವಕಾಶ ಇದೆ. ಸಂಕ್ರಮಣದಂದು ಪಥ ಬದಲಾಯಿಸುವಂತಹ ಸೂರ್ಯದೇವ, ಈ ವೇಳೆ ಗವಿಗಂಗಾಧರೇಶ್ವರನಿಗೆ ನಮಿಸುವಂತಹ ಸೂರ್ಯ ಸಂಜೆ 5:20ರಿಂದ 5:23ರವರೆಗೆ ಶಿವನಿಗೆ ಸೂರ್ಯ ಸ್ಪರ್ಶವಾಗುತ್ತೆ. 3 ನಿಮಿಷಗಳ ಕಾಲ ಶಿವನನ್ನ ಸ್ಪರ್ಶಿಸಲಿರುವಂತಹ ಸೂರ್ಯರಶ್ಮಿ ಸ್ಪರ್ಶಿಸಿದ ನಂತರ ಶಿವನಿಗೆ ಮತ್ತೆ ಅಭಿಷೇಕವನ್ನ ಮಾಡಲಾಗುತ್ತೆ. ನಂತರ 6 ಗಂಟೆ ನಂತರ ಸಂಜೆ ದೇವರ ದರ್ಶನಕ್ಕೆ ಭಕ್ತರಿಗೆ ಮತ್ತೆ ಅವಕಾಶ ಇದೆ.
ಇನ್ನು ಸಂಕ್ರಾಂತಿಯ ಸಂಭ್ರಮ ರಾಜ್ಯಾದ್ಯಂತ
ಧನೇಂದ್ರ ಗೌಡ HF ಹಸು ಸಾಕಣೆಯಿಂದ ವರ್ಷಕ್ಕೆ 18 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಕಳೆಗಟ್ಟಿದೆ. ಇನ್ನು ಬೆಳಗಾವಿಯಲ್ಲೂ ಕೂಡ ನಾವು ಕೆಲವೊಂದಷ್ಟು ದೃಶ್ಯಗಳನ್ನು ನೋಡ್ತಾ ಹೋಗೋಣ. ಅಲ್ಲೂ ಕೂಡ ವಿಶೇಷ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸಲಾಗ್ತಾ ಇದೆ. ದೇವಸ್ಥಾನಗಳಲ್ಲಿ ಬೆಳಗಾವಿಯಲ್ಲಿ ಸಂಕ್ರಾಂತಿ ಹಬ್ಬದ ಸಂಭ್ರಮ ಕಳೆಗಟ್ಟಿದೆ. ಕಪಿಲೇಶ್ವರ ದೇಗುಲದಲ್ಲಿ ಅಭಿಷೇಕ, ವಿಶೇಷ ಪೂಜೆಯನ್ನು ನೆರವೇರಿಸಲಾಗ್ತಾ ಇದೆ. ಬೆಳಗ್ಗೆಯಿಂದಲೇ ದೇವರ ದರ್ಶನವನ್ನು ಪಡಿತಾ ಇದ್ದಾರೆ ಭಕ್ತರು. ದಕ್ಷಿಣ ಕಾಶಿ ಅಂತಾನೆ ಪ್ರಸಿದ್ಧಿಯನ್ನು ಪಡೆದಿರುವಂತಹ ಕಪಿಲೇಶ್ವರ ಮಂದಿರ, ಇಲ್ಲಿಗೆ ಈಗಾಗಲೇ ಭಕ್ತಾದಿಗಳು ಬಂದು ಪೂಜೆ ಪುನಸ್ಕಾರಗಳಲ್ಲಿ ಭಾಗಿಯಾಗಿದ್ದಾರೆ. ವಿಶೇಷ ಅಭಿಷೇಕಗಳು ಕೂಡ ಇವತ್ತು ನೆರವೇರಿದೆ. ಸೊ ಒಟ್ಟಿನಲ್ಲಿ ಈಗ ರಾಜ್ಯಾದ್ಯಂತ ಸಂಕ್ರಾಂತಿ ಹಬ್ಬದ ಸಡಗರ ಕಳೆಗಟ್ಟಿದೆ. ನಮ್ಮ ಜೊತೆಗೆ ರಾಜ್ಯಾದ್ಯಂತ ನಮ್ಮ ರಿಪೋರ್ಟರ್ಸ್ ಕೂಡ ಜಾಯ್ನ್ ಆಗ್ತಾ ಇದ್ದಾರೆ. ಮೈಸೂರಿನಿಂದ ರಾಮ್ ಜಾಯ್ನ್ ಆಗಿದ್ದಾರೆ, Bengaluru ಇನಲ್ಲಿ ಗವಿಗಂಗಾಧರೇಶ್ವರ ಟೆಂಪಲ್ನಿಂದ ನಮಗೆ ಪೂರ್ಣಿಮಾ ಅವರು ಜಾಯ್ನ್ ಆಗಿದ್ದಾರೆ, ಹಾಗೆ ಬೆಳಗಾವಿಯಿಂದ ಸಹದೇವ್ ಮಾನೆ ಕೂಡ ಜಾಯ್ನ್ ಆಗಿದ್ದಾರೆ. ನಿಮ್ಮೆಲ್ಲರಿಗೂ ಹಬ್ಬದ ಶುಭಾಶಯಗಳು. ನಿಮ್ಮ ಜೊತೆಗೆ ನಾನು ಮಾತಾಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಮಂಡ್ಯದಲ್ಲಿ ಆಗಿರುವಂತಹ ಪೂಜೆ ಪುನಸ್ಕಾರಗಳನ್ನ ನೋಡ್ತಾ ಹೋಗೋಣ. ರಾಜ್ಯಾದ್ಯಂತ ದೇಗುಲಗಳಲ್ಲಿ ಸಂಕ್ರಾಂತಿ ಪ್ರಯುಕ್ತ ಪೂಜೆ ಪುನಸ್ಕಾರಗಳನ್ನ ನೆರವೇರಿಸಲಾಗ್ತಾ ಇದೆ. ವಿಶೇಷವಾಗಿ ಅಭಿಷೇಕಗಳನ್ನ ಮಾಡಲಾಗ್ತಾ ಇದೆ. ಕಾಶಿ ಚಂದ್ರಮೌಳೇಶ್ವರ ಸ್ವಾಮಿ ದೇಗುಲದಲ್ಲಿ ಪೂಜೆಯನ್ನು ನೆರವೇರಿಸಲಾಗಿದೆ. ಶಿವಲಿಂಗದ ಮೇಲೆ ಈಗಾಗಲೇ ಸೂರ್ಯರಶ್ಮಿಯ ಸ್ಪರ್ಶ ಆಗಿದೆ. ಆ ದೃಶ್ಯಗಳು, ಆ ಕೌತುಕದ ದೃಶ್ಯಗಳನ್ನ ಕೂಡ ನಾವೀಗ ನೋಡಬಹುದು. ಈ ಚಮತ್ಕಾರ, ಈ ಸೂರ್ಯರಶ್ಮಿ ಸ್ಪರ್ಶ ಮಾಡುವಂತಹ ಒಂದು ಚಮತ್ಕಾರವನ್ನ ಭಕ್ತಾದಿಗಳು ಕೂಡ ಕಣ್ತುಂಬಿಕೊಂಡಿದ್ದಾರೆ. ಶ್ರೀರಂಗಪಟ್ಟಣದ ಚಂದ್ರವನ ಆಶ್ರಮದಲ್ಲಿರುವಂತಹ ದೇಗುಲ ಇದು. ದಕ್ಷಿಣ ಕಾವೇರಿ ತೀರದಲ್ಲಿರುವಂತಹ ಶಿವನ ದೇವಾಲಯ.
ಎಸ್, ಬನ್ನಿ ನಮ್ಮ ರಿಪೋರ್ಟರ್ಸ್ ಜೊತೆಗೆ ಮಾತಾಡ್ತಾ ಹೋಗೋಣ. ಪೂರ್ಣಿಮಾ, ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಹೇಗಿದೆ ಈಗ ಹಬ್ಬದ ಸಡಗರ? ಈಗಾಗಲೇ ಬೆಳಗಿನ ಅಭಿಷೇಕವನ್ನು ಕೂಡ ನೆರವೇರಿಸಲಾಗಿದೆ. ಇವತ್ತು ಒಂದು ಕೌತುಕವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಜನ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಅಲ್ಲಿ ಜಮಾಯಿಸಿರಬಹುದು. ಹೇಗಿದೆ ಅಲ್ಲಿ ಒಂದು ಸಂಭ್ರಮ ಪೂರ್ಣಿಮಾ?
ಹೌದು ರೆಹಮಾನ್, ಇವತ್ತು ನಗರದಲ್ಲಿ ಸಂಕ್ರಾಂತಿ ಹಬ್ಬದ ಸಂಭ್ರಮ. ಈ ಒಂದು ಹಬ್ಬವನ್ನ ಸಿಲಿಕಾನ್ ಜನರು ಸಡಗರ ಸಂಭ್ರಮದಿಂದ ಬರಮಾಡಿಕೊಳ್ತಾ ಇದ್ದಾರೆ. ಹೀಗಾಗಿ ನಗರದ ಎಲ್ಲಾ ದೇವಸ್ಥಾನಗಳಲ್ಲೂ ಕೂಡ ಬೆಳಗಿಂದಲೇ ವಿಶೇಷ ಪೂಜೆ ಅರ್ಚನೆಗಳು ಕೂಡ ಈಗಾಗಲೇ ಆರಂಭ ಆಗಿದೆ. ಅದರಲ್ಲೂ ಕೂಡ ನಗರದ ಐತಿಹಾಸಿಕ ದೇವಸ್ಥಾನ ಗವಿಗಂಗಾಧರೇಶ್ವರ ದೇವಸ್ಥಾನ ಏನಿದೆ, ಈ ಒಂದು ದೇವಸ್ಥಾನದಲ್ಲಿ ಬೆಳಗ್ಗೆ 5 ಗಂಟೆ ಸುಮಾರಿನಿಂದಲೇ ಪಂಚಾಭಿಷೇಕ, ಪುಷ್ಪಾಭಿಷೇಕ ಹಾಗೆ ಕ್ಷೀರಾಭಿಷೇಕವನ್ನ ಮಾಡಿ ಈಗಾಗಲೇ ಭಕ್ತಾದಿಗಳಿಗೆ ದೇವರ ದರ್ಶನಕ್ಕೆ ಅವಕಾಶವನ್ನ ಕೂಡ ಮಾಡಿಕೊಡಲಾಗಿದೆ. ಹೀಗಾಗಿ ಸಾಕಷ್ಟು ಸಂಖ್ಯೆಯಲ್ಲೂ ಕೂಡ ಈಗಾಗಲೇ ಭಕ್ತಾದಿಗಳು ಕೂಡ ಆಗಮಿಸ್ತಾ ಇದ್ದಾರೆ. ಇನ್ನು ದರ್ಶನ ಪಡೆದಂತಹ ಭಕ್ತಾದಿಗಳಿಗೆ ಈಗಾಗಲೇ ಪ್ರಸಾದ ವಿತರಣೆಯನ್ನು ಕೂಡ ಈಗಾಗಲೇ ಮಾಡಲಾಗ್ತಾ ಇದೆ. ಇನ್ನು ಈ ಒಂದು ಸಂಕ್ರಾಂತಿ ಹಬ್ಬದ ದಿನದಂದು ಗವಿಗಂಗಾಧರ ದೇವಸ್ಥಾನದಲ್ಲಿ ಒಂದು ಕೌತುಕವೇ ನಡೆಯುತ್ತೆ. ಈ ಒಂದು ಅಂದ್ರೆ ದಕ್ಷಿಣ ಪಥದಿಂದ ಉತ್ತರ ಪಥಕ್ಕೆ ಏನು ಸೂರ್ಯ ಸಂಚರಿಸುವಂತಹ ಸಂದರ್ಭದಲ್ಲಿ ಗಂಗಾಧರನ ಮೇಲೆ ಸೂರ್ಯರಶ್ಮಿ ಹಾದು ಹೋಗುತ್ತೆ. ಸೊ ಈ ಒಂದು ಹಾದು ಹೋಗೋದೇ ಒಂದು ರೀತಿಯ ಕೌತುಕ. ಅಂದ್ರೆ ಈ ಒಂದು ಕ್ಷಣವನ್ನ ನೋಡೋದಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಕೂಡ ಕಾತುರದಿಂದ ಕಾಯ್ತಾ ಇರ್ತಾರೆ. ಸೊ ಈ ಒಂದು ಕೌತುಕವನ್ನ ಕಣ್ತುಂಬಿಕೊಳ್ಳಿಕ್ಕೆ ಇವತ್ತು ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಕೂಡ ದೇವಸ್ಥಾನಕ್ಕೆ ಬರುವಂತಹ ಸಾಧ್ಯತೆಗಳು ಕೂಡ ಇದೆ. ಈಗ ಸದ್ಯಕ್ಕೆ 12 ಗಂಟೆವರೆಗೂ ಕೂಡ ದೇವಸ್ಥಾನ ಓಪನ್ ಇರುತ್ತೆ. ಅಲ್ಲಿ ತನಕ ಕೂಡ ದೇವರ ದರ್ಶನಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಡ್ಲಾಗಿದೆ. 12 ಗಂಟೆಯ ನಂತರದಲ್ಲಿ ಸಂಜೆ 6 ಗಂಟೆವರೆಗೂ ಕೂಡ ದೇವಸ್ಥಾನವನ್ನ ಕ್ಲೋಸ್ ಮಾಡಲಾಗುತ್ತೆ. ಸೂರ್ಯರಶ್ಮಿ ಹಾದು ಹೋದ ನಂತರದಲ್ಲಿ ದೇವಸ್ಥಾನವನ್ನ ಶುದ್ಧೀಕರಣ ಮಾಡಿ ಅದಾದ ನಂತರದಲ್ಲಿ ವಿಶೇಷ ಅಭಿಷೇಕವನ್ನ ಮಾಡಿ ಆಮೇಲೆ ದೇವರಿಗೆ ವಿಶೇಷ ಅಲಂಕಾರವನ್ನ ಮಾಡಿ ಅದಾದ್ಮೇಲೆ ಭಕ್ತಾದಿಗಳಿಗೆ ದೇವರ ದರ್ಶನಕ್ಕೆ ಅವಕಾಶವನ್ನ ಕೂಡ ಮಾಡಿಕೊಡ್ಲಾಗುತ್ತೆ. ಸೊ ಹೀಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಈ ಒಂದು ದೇವಸ್ಥಾನಕ್ಕೆ ಭಕ್ತಾದಿಗಳು ಕೂಡ ಆಗಮಿಸ್ತಾ ಇದ್ದಾರೆ. ಸಿಲಿಕಾನ್ ಸಿಟಿ ಅಲ್ಲದೆ ಬೇರೆ ಬೇರೆ ಡಿಸ್ಟಿಕ್ ವೈಸ್ ಕೂಡ ಸಾಕಷ್ಟು ಜನ ಕೂಡ ಈಗಾಗಲೇ ಬಂದಿರತಕ್ಕಂಥದ್ದು ನೋಡ್ತಾ ಹೋಗ್ಬೋದು. ದೇವಸ್ಥಾನದ ಸುತ್ತಲೂ ಕೂಡ ಇವತ್ತೊಂದಿಗೆ ಎಲ್ಲಿ ನೋಡಿದ್ರು ಕೂಡ ಜನರೇ ಕಾಣಿಸ್ತಾ ಇದ್ದಾರೆ. ಇನ್ನು ಈ ಒಂದು ಸೂರ್ಯರಶ್ಮಿ ಬರುವಂತಹ ಸಂದರ್ಭದಲ್ಲಿ ಅಂದ್ರೆ ದೇವಸ್ಥಾನಕ್ಕೆ ಆ ಅರ್ಚಕರನ್ನ ಹೊರತುಪಡಿಸಿ ಅಂದ್ರೆ ಭಕ್ತಾದಿಗಳಿಗೆ ನೋಡೋದಕ್ಕೆ ಅವಕಾಶ ಇರೋದಿಲ್ಲ. ಪ್ರತಿ ವರ್ಷ ಭಕ್ತಾದಿಗಳು ನೋಡೋಕೆ ಅವಕಾಶವನ್ನು ಮಾಡ್ಕೊಡ್ಲಾಗ್ತಾ ಇತ್ತು. ಆದ್ರೆ ಈ ವರ್ಷ ಯಾವುದೇ ರೀತಿಯಾದಂತಹ ಅವಕಾಶವನ್ನ ಕೂಡ ಮಾಡಿಕೊಟ್ಟಿಲ್ಲ. ಒಟ್ಟಾರೆಯಾಗಿ ಈ ಒಂದು ದೇವಸ್ಥಾನದಲ್ಲಿ ನಡೆಯುವಂತಹ ಕೌತುಕ ಏನಿದೆ, ಈ ಒಂದು ಕೌತುಕವನ್ನ ಕಣ್ತುಂಬಿಕೊಳ್ಳಿಕ್ಕೆ ಸಾಕಷ್ಟು ಜನ ಭಕ್ತಾದಿಗಳು ಕೂಡ ಕಾಯ್ತಾ ಇದ್ದಾರೆ. ಹಾಗೆ ಈ ಒಂದು ಸಂದರ್ಭದಲ್ಲಿ ಅಂದ್ರೆ ಆ ಕೌತುಕ ಹಾದು ಹೋಗುವಂತಹ ಒಂದು 3 ನಿಮಿಷ ಏನಿದೆ, ಈ ಒಂದು 3 ನಿಮಿಷದಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಆಗಬಾರ್ದು ಎನ್ನುವಂತಹ ನಿಟ್ಟಿನಲ್ಲೂ ಕೂಡ ಈಗಲೇ ಅರ್ಚಕರು ಕೂಡ ಒಂದಷ್ಟು ವಿಶೇಷ ಪೂಜೆ ಅರ್ಚನೆಗಳನ್ನ ಮಾಡೋದಕ್ಕೂ ಕೂಡ ಸಕಲ ಸಿದ್ಧತೆಗಳನ್ನ ಕೂಡ ಈಗಾಗಲೇ ಮಾಡ್ಕೊಂಡಿರ್ತಕ್ಕಂಥದ್ದು. ರೆಹಮಾನ್.
ಓಕೆ,
ಎಸ್, ಹಾಗೆ ಸಂಪರ್ಕದಲ್ಲಿ ಪೂರ್ಣಿಮಾ, ಈಗ ರಾಮ್ ಮೈಸೂರಿನಿಂದ ಜಾಯ್ನ್ ಆಗಿದ್ದಾರೆ. ರಾಮ್, ಮೈಸೂರಿನಲ್ಲಿ ಹೇಗಿದೆ ಸಂಕ್ರಾಂತಿ ಸಂಭ್ರಮ?
ಅವಿನಾಶ್, ನಿಮಗೂ ನಾಡಿನ ಸಮಸ್ತ ಜನಕ್ಕೂ ಸಂಕ್ರಾಂತಿಯ ಶುಭಾಶಯಗಳು. ಸಂಕ್ರಾಂತಿಯ ಸಡಗರ ಸಂಭ್ರಮ ಮುಗಿಲು ಮುಟ್ಟಿದಂತೆ ಹೇಳ್ಬೋದು.
ಸಂಕ್ರಾಂತಿಯಲ್ಲಿ ಎಳ್ಳು ಬೆಲ್ಲವನ್ನು ಹಂಚಿ ಕಬ್ಬನ್ನ ತಿಂದು ಸಂಕ್ರಾಂತಿಯನ್ನ ಮಾಡಲಿಕ್ಕೆ ಜನರು ಸಿದ್ಧರಾಗಿದ್ದಾರೆ. ಇನ್ನು ಸಂಕ್ರಾಂತಿ ಅಂತ ಹೇಳಿದ್ರೆ ಹಸುಗಳ ಹಬ್ಬ. ಹೀಗಾಗಿ ಹಸುಗಳಿಗೆ ವಿಶೇಷವಾದಂತಹ ಪೂಜಾ ಕೈಂಕರ್ಯಗಳನ್ನು ಮಾಡುವಂತ ಕೆಲಸ ಆಗ್ತಾ ಇದೆ. ನಾವೀಗ ಮೈಸೂರಿನ ಸಿದ್ಧಲಿಂಗಪುರದಲ್ಲಿದ್ದೇವೆ. ನೀವು ನೋಡ್ತಾ ಇರ್ಬೋದು ಹಸುಗಳ ಒಂದು ಅಲಂಕಾರವನ್ನ. ಸಂಕ್ರಾಂತಿಯಲ್ಲಿ ವಿಶೇಷವಾಗಿ ರಾಸುಗಳಿಗೆ ಕಿಚ್ಚು ಹಾಯಿಸುವಂತ ಕೆಲಸವನ್ನ ಮಾಡ್ತಾರೆ. ಇವತ್ತು ಏನು ಸಂಕ್ರಾಂತಿ ಹಬ್ಬ ಸೋಮವಾರ ಇರೋದ್ರಿಂದ, ಸೋಮವಾರ ಬಸವಣ್ಣನವರು ಹುಟ್ಟಿದ ಹಬ್ಬ ಆಗಿರೋದ್ರಿಂದ ಬೆಂಕಿಯಲ್ಲಿ ಈ ಹಸುಗಳಿಗೆ ಕಿಚ್ಚು ಹಾಯಿಸಬಾರ್ದು ಅಂತೇಳಿ ನಿನ್ನೆ ರಾತ್ರಿಯೇ ಸಿದ್ಧಲಿಂಗಪುರದಲ್ಲಿ ವಿಶೇಷವಾಗಿ ಕಿಚ್ಚು ಹಾಯಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಆದರೆ ಇವತ್ತು ಹಸುಗಳಿಗೆ ಪೂಜಾ ಕೈಂಕರ್ಯ ಮಾಡುವಂತ ಕೆಲಸವಾಗ್ತದೆ. ವಿಶೇಷವಾಗಿ ಹಸುಗಳಿಗೆ ಪೂಜೆಯನ್ನ ಮಾಡ್ತಾರೆ. ಅಂದ್ರೆ ಪ್ರತಿ ದಿನವೂ ಸಹ ಹಸುಗಳು ನಮಗೆ ಹಾಲನ್ನ ಕೊಡ್ತವೆ. ಪ್ರತಿ ವರ್ಷ ಅದು ಹಾಲು ಕೊಡುವಂತಹ ಕಾಮಧೇನು ಆಗಿದೆ. ಹೀಗಾಗಿ ವರ್ಷಕ್ಕೆ ಒಂದು ದಿನ ಸಂಕ್ರಾಂತಿ ಹಬ್ಬದಂದು ಆ ಹಸುಗಳಿಗೆ ವಿಶೇಷವಾದಂತಹ ಅಲಂಕಾರವನ್ನು ಮಾಡಲಾಗ್ತದೆ. ಒಂದು ಆ ಕುಚ್ಚುಗಳನ್ನು ಕಟ್ಟಲಾಗ್ತದೆ, ಮತ್ತೆ ಆ ಬೆಂಕಿಯಲ್ಲಿ ಕಿಚ್ಚು ಹಾಯಿಸುವಂತ ಕೆಲಸವನ್ನು ಮಾಡ್ತಾರೆ. ಹೀಗಾಗಿ ಸಂಕ್ರಾಂತಿ ಹಬ್ಬ ಅಂತ ಹೇಳಿದ್ರೆ ಅದು ಹಸುಗಳಿಗೆ ವಿಶೇಷವಾದಂಥ ಹಬ್ಬ ಆಗ್ತದೆ. ಈ ಬಗ್ಗೆ ಮಾತಾಡಲಿಕ್ಕೆ ರೈತರು ನಮ್ಮ ಜೊತೆಗಿದ್ದಾರೆ. ಸರ್, ಸಂಕ್ರಾಂತಿ ಹಬ್ಬ ಅಂತ ಹೇಳಿದ್ರೆ ಹಸುಗಳ ಹಬ್ಬ ಯಾವ ರೀತಿ ಆಚರಣೆ ಆಗ್ತಾ ಇದೆ ಸಂಕ್ರಾಂತಿ?
ಸರ್, ಇದೊಂದು ವಿಜೃಂಭಣೆ ಹಬ್ಬ ಅಂತಲೇ ಹೇಳ್ಬೋದು ರೈತರಿಗೆ. ವರ್ಷ ಪೂರ್ತಿ ಕೆಲಸ ಮಾಡಿ ದುಡಿಮೆ ಮಾಡಿ ಅವು ನಮ್ಮನ್ನು ಸಾಕ್ತವೆ. ನಾವು ವರ್ಷದಲ್ಲಿ ಒಂದಿನ ಇದು ಸುಗ್ಗಿ ಸಂಭ್ರಮ. ಇದು ರೈತರಿಗೆ ಇದು ದೊಡ್ಡ ಹಬ್ಬ. ಇದು ಇಡೀ ಕೂಡ ಈಗ ಅದನ್ನು ಮಾಡ್ಕೊಬಂದಿದ್ದಾರೆ. ನಮ್ಮೂರಲ್ಲಿ ವಿಶೇಷ ಏನಪ್ಪ ಅಂತಂದರೆ, ಸೋಮವಾರ ಬಸವಣ್ಣ ಹುಟ್ಟೋದ್ರಿಂದ ಬಸವಣ್ಣ ಸೋಮವಾರ ಇದನ್ನ ಮಾಡಬಾರ್ದು ಅಂತೇಳಿ ನೆನ್ನೆನೇ ಕಿಚಾಯಿಸಿದ್ದೀವಿ. ಇವತ್ತು ವಿಶೇಷ ಪೂಜೆ ಮಾಡಿ ವಿಜೃಂಭಣೆಯಿಂದ ಅವಕ್ಕೆ ಅಲಂಕಾರಗಳನ್ನ ಮಾಡಿ ಸಂಭ್ರಮಿಸ್ತೀವಿ ಸರ್.
ಅವಿನಾಶ್, ಇದು ರೈತರ ಮಾತು. ವರ್ಷ ಪೂರ್ತಿ ದುಡಿಮೆ ಮಾಡುವಂತಹ ಹಸುಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸುವಂತ ಹಿನ್ನೆಲೆಯಲ್ಲಿ ಇವತ್ತು ಪೂಜಾ ಕೈಂಕರ್ಯಗಳನ್ನ ಮಾಡಲಾಗ್ತದೆ. ಅವಿನಾಶ್.
ಎಸ್ ರಾಮ್, ಮಾತಾಡ್ತೇನೆ ನಿಮ್ಮ ಜೊತೆಗೆ, ಹಾಗೆ ಸಂಪರ್ಕದಲ್ಲಿರಿ. ಇನ್ನು ಬೆಳಗಾವಿಯಿಂದ ಸಹದೇವ್ ಮಾನೆ ಕೂಡ ಜಾಯ್ನ್ ಆಗಿದ್ದಾರೆ. ಸಹದೇವ್, ಈಗ ಕಪಿಲೇಶ್ವರನಿಗೆ ವಿಶೇಷ ಪೂಜೆ ಪುನಸ್ಕಾರಗಳನ್ನ ಕೂಡ ಅಲ್ಲಿ ನೆರವೇರಿಸಲಾಗಿದೆ. ಜನ ಕೂಡ ಸಾಕಷ್ಟು ಸಂಭ್ರಮದಲ್ಲಿದ್ದಾರೆ. ಹೇಗಿದೆ ಅಲ್ಲಿನ ಒಂದು ಸಂಭ್ರಮ, ಹೇಗೆ ಕಳೆಗಟ್ಟಿದೆ, ಏನ್ ಹೇಳ್ತೀರಿ?
ಹೌದು ರೆಹಮಾನ್, ಏನು ಸದ್ಯ ಈಗ ಬೆಳಗಾವಿಯ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿ ಪಡೆದಿರುವಂತಹ ಕಪಿಲೇಶ್ವರ ದೇವಸ್ಥಾನದಲ್ಲಿ ಬೆಳಗ್ಗೆಯಿಂದಲೂ ಕೂಡ ಸಾಕಷ್ಟು ಪೂಜೆ ಪುರಸ್ಕಾರಗಳು ನೆರವೇರ್ತಾ ಇರುವಂತದ್ದು. ನಾನೀಗ ಆ ಒಂದು ದೇವಸ್ಥಾನದಲ್ಲೇ ಇದ್ದೇನೆ. ಸದ್ಯ ಈಗ ಸಾಕಷ್ಟು ಸಂಖ್ಯೆಯಲ್ಲಿ ಒಂದು ಕಡೆ ಭಕ್ತರು ಬೆಳಗ್ಗೆಯಿಂದಲೂ ಕೂಡ ದೇವರ ದರ್ಶನಕ್ಕೆ ಆಗಮಿಸ್ತಾ ಇದ್ದಾರೆ. ಇವತ್ತು ಹಬ್ಬ ಅನ್ನುವಂತಹದ್ದು ಒಂದು ಕಡೆ ಆದ್ರೆ, ಇವತ್ತು ಸೋಮವಾರ ಕೂಡ ಆಗಿರುವಂತಹ ಕಾರಣಕ್ಕಾಗಿ ಒಂದೇ ದಿನ ಏನು ಈ ಒಂದು ಕಪಿಲೇಶ್ವರ ದೇವರ ದರ್ಶನವನ್ನ ಪಡೆದು ಏನು ಒಂದು ಕಡೆ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ದಾರೆ, ಇನ್ನೊಂದು ಕಡೆ ದೇವರಿಗೆ ಸಾಕಷ್ಟು ಪೂಜೆ ಪುರಸ್ಕಾರಗಳು ಕೂಡ ನೆರವೇರ್ತಾ ಇರುವಂತದ್ದು. ಬಿಲ್ವ ಪತ್ರೆಗಳಿಂದ ಒಂದು ಕಡೆ ಪೂಜೆ ಪುರಸ್ಕಾರಗಳ ಜೊತೆಗೆ ಈಗಾಗಲೇ ದೇವರನ್ನ ಅಲಂಕಾರ ಮಾಡಿರುವಂತದ್ದನ್ನು ಕೂಡ ಗಮನಿಸಬಹುದಾಗಿದೆ. ಬೆಳಗ್ಗೆಯಿಂದಲೂ ಕೂಡ ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಬರ್ತಾ ಇದ್ದಾರೆ. ದೇವರಿಗೆ ಬಿಲ್ವ ಪತ್ರೆಗಳನ್ನ ಅರ್ಪಣೆ ಮಾಡಿ ಏನು ಪ್ರಾರ್ಥನೆ ಮಾಡುವಂತದ್ದು ಕೂಡ ಕಾಣಬಹುದಾಗಿದೆ. ಸದ್ಯ ಈಗ ಇವತ್ತು ಸಂಕ್ರಮಣ ಹಿನ್ನೆಲೆಯಲ್ಲಿ ಸೂರ್ಯ ತನ್ನ ಪಥವನ್ನ ಬದಲಿಸುವಂತ ಕಾರಣಕ್ಕಾಗಿಯೂ ಕೂಡ ಸಾಕಷ್ಟು ವಿಶೇಷ ಇರುವಂತದ್ದು.
ಬೆಳಗ್ಗೆಯಿಂದಲೂ ಕೂಡ ರುದ್ರಾಭಿಷೇಕ ಸೇರಿದಂತೆ ವಿವಿಧ ಅಭಿಷೇಕಗಳನ್ನ ಈಗಾಗಲೇ ನೆರವೇರಿಸಿರುವಂತದ್ದು. ಸದ್ಯ ಬೆಳಗಾವಿ ಜಿಲ್ಲೆಯಲ್ಲಿ ಒಂದ್ ಕಡೆ ಹಬ್ಬದ ವಾತಾವರಣ, ಇನ್ನೊಂದು ಕಡೆ ಹಬ್ಬದ ದಿನವೇ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಕೂಡ ದೇವಸ್ಥಾನಕ್ಕೆ ಆಗಮಿಸಿ ದೇವರ ದರ್ಶನವನ್ನ ಪಡಿತಾ ಇರುವಂತದ್ದನ್ನು ಕೂಡ ಗಮನಿಸಬಹುದಾಗಿದೆ. ಅದರಲ್ಲೂ ಮುಖ್ಯವಾಗಿ ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಅದರ ಜೊತೆಗೆ ವಯಸ್ಸಾದವರು ಕೂಡ ದೇವರ ದರ್ಶನಕ್ಕೆ ಬಂದಿರುವಂತದ್ದು, ಬಿಲ್ವ ಪತ್ರೆಗಳನ್ನ ತಂದು ಆ ದೇವರಿಗೆ ಅರ್ಪಣೆ ಮಾಡ್ತಾ ಇರುವಂತದ್ದು. ಸದ್ಯ ಈಗ ಬೆಳಗಾವಿಯ ಕಪಿಲೇಶ್ವರ ದೇವಸ್ಥಾನ ಸೇರಿದಂತೆ ಬೆಳಗಾವಿ ಜಿಲ್ಲೆಯ ಸಾಕಷ್ಟು ದೇವಸ್ಥಾನಗಳಲ್ಲೂ ಕೂಡ ವಿಶೇಷ ಪೂಜೆಗಳು ನೆರವೇರ್ತಾ ಇರುವಂತದ್ದು. ಸಂಕ್ರಮಣದ ದಿನ ಈ ಒಂದು ದೇವರ ದರ್ಶನವನ್ನ ಪಡೆಯುವುದರ ಜೊತೆಗೆ ದೇವರ ಪ್ರಾರ್ಥನೆ ಕೂಡ ಈಗಾಗಲೇ ಭಕ್ತರು ಮಾಡ್ತಾ ಇರುವಂತದ್ದು. ರೆಹಮಾನ್.
Okay, thank you Sahadev.